ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಆಫ್ಟರ್ ಟೆಂತ್ ಏನು, ಯಾಕಂದರೆ ಎಸ್ ಎಲ್ ಸಿ ಎಕ್ಸಾಮ್ ಬರೀತಾ ಇದ್ದೀರಾ, ಮುಗಿಲಿಕ್ಕೆ ಬಂತು. ಇವತ್ತು ಸೈನ್ಸ್ ಮತ್ತು ಹಿಂದಿ ಮುಗಿದ್ಬಿಟ್ರೆ ಆಯಿತು. ಹಾಗಾದರೆ ನಿಮ್ಮ ರಿಸಲ್ಟ್ ಬಂದಮೇಲೆ, ಪಾಸ್ ಆದಮೇಲೆ ಆಫ್ಟರ್ ಟೆಂತ್ ಏನು ಮಾಡಬೇಕು? ತುಂಬ ವಿದ್ಯಾರ್ಥಿಗಳಿಗೆ ಗೊಂದಲಮಯವಾಗಿರ್ತದೆ. ಹಾಗಾದರೆ ನಾವು ಟೆಂತ್ ಮುಗಿದ ಮೇಲೆ ಯಾವ ಕೋರ್ಸ್ ಆಯ್ಕೆ ಮಾಡಿಕೊಂಡ್ರೆ ನಮ್ಮ ಜೀವನ ಚೆನ್ನಾಗಿರುತ್ತೆ, ನಮ್ಮ ಕಾಲ ಮೇಲೆ ನಾವು ನಿಲ್ಬೋದು, ತುಂಬ ಫ್ಯೂಚರಲ್ಲಿ ತುಂಬ ಡಿಮ್ಯಾಂಡ್ ಯಾವ ಕೋರ್ಸ್ ಇದೆ, ಏನೆಲ್ಲ ಮಾಡಬೇಕು ಅನ್ನೋ ಸಂಪೂರ್ಣವಾದ ಮಾಹಿತಿನೇ ಹೇಳ್ತೇನೆ ಬನ್ನಿ. ಯಾಕಂದರೆ ಕೊನೆವರೆಗೂ ನೋಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಏನಾದರೂ ಇವತ್ತು ಚ ಚಾನಲ್ಗೆ ಹೊಸದಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬನ್ನಿ. ಹಾಗಾದರೆ ನೋಡಿ, options after S L C, after S L C ಏನು ಮಾಡಬೇಕು? ಫಸ್ಟ್ ಆಫ್ ಆಲ್ ನಿಮ್ಮ ಮುಂದೆ ಇರೋದು ಆರ್ಟ್ಸ್, ಕಾಮರ್ಸ್, ಸೈನ್ಸ್. ಒಂದೊಂದಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಆರ್ಟ್ಸ್ ತೊಗೊಂಡ್ರೆ ಯಾವ ಸಬ್ಜೆಕ್ಟನ್ನು ತೊಗೊಳ್ಬೇಕು, ಕಾಮರ್ಸ್ ತೊಗೊಂಡ್ರೆ ಯಾವ್ಯಾವ ಸಬ್ಜೆಕ್ಟ್ ತೊಗೊಳ್ಬೇಕು, ಸೈನ್ಸ್ ತೊಗೊಂಡ್ರೆ ಯಾವ್ಯಾವ ಸಬ್ಜೆಕ್ಟ್ ತೊಗೊಳ್ಬೇಕು, ಮತ್ತು ಇವು ಮೂರು ಬೇಡ ಅಂದರೂ ಕೂಡ ಬೇರೆ ಕೋರ್ಸ್ ಏನು ಮಾಡ್ಬೋದು? ಬನ್ನಿ. ಹಾಗಾದರೆ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಫಸ್ಟ್ ಆಫ್ ಆಲ್ ನೀವು ತುಂಬ ಇಂಪಾರ್ಟೆಂಟ್ ಇರುವಂಥ ವಿಷಯಗಳು ಸೋಷಿಯಾಲಜಿ ಆಯ್ಕೆ ಮಾಡ್ಕೊಳ್ಬೋದು, ಹಿಸ್ಟ್ರಿ ಆಯ್ಕೆ ಮಾಡ್ಕೊಳ್ಬೋದು, ಎಕನಾಮಿಕ್ಸ್ ಆಯ್ಕೆ ಮಾಡ್ಕೊಳ್ಬೋದು, ಇಂಗ್ಲೀಷ್ ಆಯ್ಕೆ ಮಾಡ್ಕೊಳ್ಬೋದು, ಲಾಜಿಕ್ ಆಯ್ಕೆ ಮಾಡ್ಕೊಳ್ಬೋದು, ಮ್ಯಾಥ್ಸ್ ಆಯ್ಕೆ ಮಾಡ್ಕೊಳ್ಬೋದು, ಪೊಲಿಟಿಕಲ್ ಸೈನ್ಸ್ ಆಯ್ಕೆ ಮಾಡ್ಕೊಳ್ಬೋದು, ಸೈಕಾಲಜಿ ಆಯ್ಕೆ ಮಾಡ್ಕೊಳ್ಬೋದು. ಇಷ್ಟು ಸಬ್ಜೆಕ್ಟ್ಗಳು ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಕಾಯ್ತಾ ಇರ್ತವೆ ನೀವು ಆರ್ಟ್ಸ್ ತಗೊಳ್ತಾ ಇದ್ದರೆ. ಚಾಯ್ಸ್ ಆಫ್ ಸೆಕೆಂಡ್ ಲ್ಯಾಂಗ್ವೇಜ್, ನೀವು Marathi, Hindi, French, Sindhi, Gujarati and I T, Urdu ಇವು ಯಾವುದು ಬೇಕಾದರೂ ನೀವು ಆಯ್ಕೆ ಮಾಡ್ಕೊಳ್ಬೋದು. ಹಾಗಾದರೆ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ತುಂಬ ಯೂಸ್ ಆಗುವಂತಹ, ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗೂ ಕೂಡ ಯೂಸ್ ಆಗುವಂಥದ್ದು ಯಾವುದು ಅಂದರೆ ಹಿಸ್ಟ್ರಿ, ಎಕನಾಮಿಕ್, ಪೊಲಿಟಿಕಲ್ ಸೈನ್ಸ್. ಇವು ಮೂರು ಸಬ್ಜೆಕ್ಟು ತುಂಬ ಇಂಪಾರ್ಟೆಂಟ್ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ. ಇವು ಮೂರು ಸಬ್ಜೆಕ್ಟನ್ನು ಆಯ್ಕೆ ಮಾಡಿಕೊಳ್ಳ್ರಿ, ಇನ್ನು ಬೇರೆ ಯಾವ ಸಬ್ಜೆಕ್ಟು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಓಕೆ, ಸ ಇದು ಸೆಕೆಂಡ್ ಲ್ಯಾಂಗ್ವೇಜ್ ನಿಮಗೆ ಬಿಟ್ಟದ್ದು, ಯಾಕಂದರೆ ನಿಮ್ಗೆ ಯಾವ ಸಬ್ಜೆಕ್ಟ್ ಮೇಲೆ ಆಸಕ್ತಿ ಇರುತ್ತೆ ಅದನ್ನು ತೊಗೊಳ್ಬೋದು. ನೆಕ್ಸ್ಟ್ ಕಾಮರ್ಸಿಗೆ ಹೋಗೋದಾದರೆ, ನಾವು ಕಾಮರ್ಸಿಗೆ ಹೋಗೋದಾದರೆ ಕಾಮರ್ಸ್ ವಿದ್ಯಾರ್ಥಿಗಳು ನೀವು ಕಾಮರ್ಸ್ ಮಾಡ್ತಾ ಇದ್ದರೆ ಹಾಗಾದರೆ ಈ ನಿಮ್ಮ ಮುಂದೆ ಹಲವಾರು ವಿಷಯಗಳು ಅಲ್ಲಿ ವ್ಯಕ್ತಪಡ್ತವೆ. Marathi, Hindi, French, Sindhi, Gujarati, Urdu, I T, book keeping and accountancy, organisation of commerce, economics, mathematics, stat statistics ಇವೆಲ್ಲ ಇರ್ತವೆ ಕಂಪ್ಯೂಟರ್ ಸೈನ್ಸಲ್ಲಿ. ನೀವು ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಯಾವ ಯಾವ ಸಬ್ಜೆಕ್ಟ್ ಬರ್ತವೆ, ಒಂದೊಂದು ಕಾಲೇಜಲ್ಲಿ ಒಂದೊಂದು ಸಬ್ಜೆಕ್ಟ್ ಇರ್ತದೆ ನೋಡಿ. ನಿಮಗೆ ಮೇನ್ ಇಂಪಾರ್ಟೆಂಟ್ ಅಕೌಂಟೆನ್ಸಿ ಬರುತ್ತೆ, ಅಕೌಂಟೆನ್ಸಿ ಸಬ್ಜೆಕ್ಟ್ ಬರುತ್ತೆ ಕಾಮರ್ಸ್ ವಿದ್ಯಾರ್ಥಿಗಳಿಗೆ. ನೆಕ್ಸ್ಟು ಎಕನಾಮಿಕ್ಸ್ ಬರುತ್ತೆ, ಆಮೇಲೆ ಮೆಥಮೆಟಿಕ್ಸ್ ಕೂಡ ಆಯ್ಕೆ ಇರುತ್ತೆ, ಸ್ಟ್ಯಾಟಿಸ್ಟಿಕ್ಸ್ ಇರುತ್ತೆ ಆ್ಯಂಡ್ ಕಂಪ್ಯೂಟರ್ ಸೈನ್ಸ್ ಇರುತ್ತೆ. ಇವು ಎಲ್ಲವೂ ಕೂಡ ನಿಮ್ಮ ಕಾಮರ್ಸಿಗೆ ಬರುತ್ತೆ, ನೆನ್ಪಿಟ್ಕೊಳ್ರಿ. Accountancy, statistics, economics and mathematics almost ಎಲ್ಲ ಕಾಲೇಜ್ಗಳಲ್ಲಿ ಇರೋದಿಲ್ಲ, ಕೆಲವೊಂದು ಕಾಲೇಜಲ್ಲಿ ಇರುತ್ತೆ. ಕಂಪ್ಯೂಟರ್ ಸೈನ್ಸ್ ಕೂಡ ಕಾಮರ್ಸ್ ವಿದ್ಯಾರ್ಥಿಗಳು ಎಲ್ಲ ಕಾಲೇಜಲ್ಲಿ ಇರೋದಿಲ್ಲ, ಕೆಲವೊಂದು ಕಾಲೇಜಲ್ಲಿ ಇರುತ್ತೆ. ಓಕೆನಾ?
ಇಲ್ಲಿ ಮುಖ್ಯವಾಗಿ ಈ ರೀತಿಯಲ್ಲಿ ನಿಮಗೆ ಕಾಮರ್ಸ್ ಮಾಡ್ಕೊಳ್ಬೋದು, ಓಕೆನಾ? ಕಾಮರ್ಸ್ ಆದಮೇಲೆ, ಆರ್ಟ್ಸ್ ಆದಮೇಲೆ science, after science, after commerce, after arts ಕೂಡ ಆದಮೇಲೆ ಯಾವ್ಯಾವ ಕೋರ್ಸ್ಗಳು ಇದ್ದಾವೆ ಅನ್ನೋದು ಅದು ಕೂಡ ಮಾಹಿತಿ ಕೊಟ್ಟಿದ್ದೇನೆ. ಅದನ್ನು ಕೂಡ ನೋಡಿ, ಇದನ್ನು ಕೂಡ ನೋಡಿ. ಬನ್ನಿ, ಹಾಗಾದರೆ ಇದು ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಇಷ್ಟು ಸಬ್ಜೆಕ್ಟ್ಗಳು ಬರ್ತವೆ, ಆರು ಸಬ್ಜೆಕ್ಟ್ಗಳು. ಒಂದು economics and statistics, computer science and ಇವೆಲ್ಲ ಸೆಕೆಂಡ್ ಲ್ಯಾಂಗ್ವೇಜ್, ಫಸ್ಟ್ ಲ್ಯಾಂಗ್ವೇಜ್ ಎಲ್ಲ ಬರ್ತದೆ. ಮ್ಯಾಥಮೆಟಿಕ್ಸ್ ಕೂಡ ಬರ್ತದೆ. ನೆಕ್ಸ್ಟ್ ಸೈನ್ಸ್ ವಿದ್ಯಾರ್ಥಿಗಳಿಗೆ ಬನ್ನಿ. ಸೈನ್ಸ್ ವಿದ್ಯಾರ್ಥಿಗಳಿಗೆ ನೀವು ಸೈನ್ಸ್ ಏನಾದರೂ ಕೋರ್ಸ್ ತೊಗೊಂಡ್ರೆ, ನೀವು ಎಸ್ ಎಲ್ ಸಿ ಮುಗಿದ ಮೇಲೆ ಸೈನ್ಸ್ ಆಯ್ಕೆ ಮಾಡಿಕೊಂಡ್ರೆ ಫಿಸಿಕ್ಸ್ ಬರುತ್ತೆ, ಲ್ಯಾಂಗ್ವೇಜ್ ಎರಡು ಬಿಟ್ಟು ಹೇಳ್ತಾ ಇರೋದು ನಾನು. ಆಮೇಲೆ ಕೆಮಿಸ್ಟ್ರಿ ಬರುತ್ತೆ, ಆಮೇಲೆ ಮ್ಯಾಥಮೆಟಿಕ್ಸ್ ಬರುತ್ತೆ, ಬಯಾಲಜಿ, ಕಂಪ್ಯೂಟರ್ಸ್, ಇಂಗ್ಲೀಷ್, ಇವು ಆರು ಸಬ್ಜೆಕ್ಟ್ ಬರ್ತದೆ. ನೀವು ತುಂಬ ಯೂಸ್ ಆಗಿರುವಂಥದ್ದು, ಮುಂದೆ ತುಂಬ ಡಿಮ್ಯಾಂಡ್ ಇರುವಂಥದ್ದು ಬಯಾಲಜಿ, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್, ಫಿಸಿಕ್ಸ್, ಎರಡು ನಾಲ್ಕು ತಗೊಳ್ಳೇಬೇಕಾಗುತ್ತೆ ನೀವು. ಆಮೇಲೆ ಇಂಗ್ಲೀಷ್, ಕನ್ನಡ ಎರಡು ಲ್ಯಾಂಗ್ವೇಜ್ ಬರ್ತದೆ. ಆರು ಸಬ್ಜೆಕ್ಟ್ ಆಯಿತು. ಆಮೇಲೆ ಇನ್ನೂ ಸಬ್ಜೆಕ್ಟ್ಸ್ ಎಲೆಕ್ಟ್ರಾನಿಕ್ಸ್ ಕೂಡ ಬರುತ್ತೆ, ಸೈಕಾಲಜಿ ಬರುತ್ತೆ, ಜಿಯೋಗ್ರ ಜಿಯಾಲಜಿ ಬರುತ್ತೆ, ಎನ್ವೈರ್ಮೆಂಟಲ್ ಸೈನ್ಸ್ ಬರುತ್ತೆ, I T ಬರುತ್ತೆ, ಕಂಪ್ಯೂಟರ್ ಸೈನ್ಸ್ ಬರುತ್ತೆ. ಇಲ್ಲೂ ಕೂಡ ಸೈನ್ಸ್ ವಿದ್ಯಾರ್ಥಿಗಳಿಗೆ ಇಲ್ಲಿ ಆಯ್ಕೆ ಮಾಡ್ಕೊಳ್ಬೋದು ನೀವು. ಯಾಕಂದರೆ ಕಂಪ್ಯೂಟರ್ ಸೈನ್ಸ್ ಕೂಡ ಆಯ್ಕೆ ಮಾಡ್ಕೊಳ್ಬೋದು, ಜಿಯಾಲಜಿ ಮಾಡ್ಕೊಳ್ಬೋದು, ಸೈಕಾಲಜಿ ಮಾಡ್ಕೊಳ್ಬೋದು, ಎಲೆಕ್ಟ್ರಾನಿಕ್ಸ್ ಮಾಡ್ಕೊಳ್ಬೋದು, ಎನ್ವೈರ್ಮೆಂಟಲ್ ಸೈನ್ಸ್ ಕೂಡ ಮಾಡ್ಕೊಳ್ಬೋದು, I T ಕೂಡ ಮಾಡ್ಕೊಳ್ಬೋದು. ಈ ಎಲ್ಲ ಸಬ್ಜೆಕ್ಟ್ಗಳು ಇರ್ತದೆ. ಈ ಎಲ್ಲ ಸಬ್ಜೆಕ್ಟ್ಗಳನ್ನು ನೀವು ಆಯ್ಕೆ ಮಾಡ್ಕೊಂಡು ಸೈನ್ಸನ್ನು ಮುಗಿಸ್ಬೋದು. ನೆಕ್ಸ್ಟ್ ಬನ್ನಿ. ಹಾಗಾದರೆ ಇವು ಮೂರು ಕೋರ್ಸ್. ಹಾಗಾದರೆ ಎಸ್ ಎಲ್ ಸಿ ಮುಗಿದ್ಮೇಲೆ ಇವು ಮೂರೇ ಕೋರ್ಸ್ ಇರೋದು. ನಮಗೆ ಅವು ಮೂರು ಇಷ್ಟ ಇಲ್ಲ ಅಂದರೆ ನೀವು I T I ಮಾಡ್ಬೋದು. I T I course ಕೂಡ ನಿಮಗೆಲ್ಲ ಬೇರುತ್ತೆ. ಎಸ್ ಎಲ್ ಸಿ ಆದಮೇಲೆ ವೈರ್ಮಾನ್ ವೈರ್ಮ್ಯಾನ್ ಆಗ್ಬೋದು, ಕಂಪ್ಯೂಟರ್ ಮೇಲೆ ನೀವು I T I ಮಾಡ್ಬೋದು, ಆ್ಯಂಡ್ ಮೇಲೆ ಟರ್ನರ್ ಕೂಡ ಆಗ್ಬೋದು, ಕ್ಯಾಪ್ ಆ್ಯಂಡ್ ಫಿಟ್ಟರ್ ಆಗ್ಬೋದು, point technology, tool and die maker, ಇವೆಲ್ಲವೂ ಕೂಡ ಆಯ್ಕೆಗಳಿರ್ತವೆ I T I ಕೋರ್ಸಿಗೆ. ಇವು ಯಾವುದಾದ್ರ ಮೇಲೆ ಒಂದು ನೀವು I T I ಮುಗಿಸ್ ಮುಗಿಸ್ಬೋದು. ಇಂಜಿನಿಯರಿಂಗ್ ಡಿಪ್ಲೊಮಾ, ನೀವು ಎಸ್ ಎಲ್ ಸಿ ಮುಗಿದ್ಮೇಲೆ ಡೈರೆಕ್ಟ್ ನೀವು ಡಿಪ್ಲೊಮಾ ಮಾಡ್ಬೋದು. ಅಂದರೆ ಕಂಪ್ಯೂಟ್ರ್ ಮೇಲೆ, ಮೆಕ್ಯಾನಿಕ್ ಮೇಲೆ, electrical, electronics, production, I T, chemical, civil, automobile, electronics and te techno communication, ಇವೆಲ್ಲವುದ್ರ ಮೇಲೆ ನೀವು ಡಿಪ್ಲೊಮಾ ಮಾಡ್ಬೋದು. ಯಾವುದಾದ್ರೂ ಒಂದು ಇದ್ರ ಮೇಲೆ ನೀವು ಡಿಪ್ಲೊಮಾ ಮಾಡಿದ್ರೆ ಮುಂದೆ ನಿಮ್ಮ ಫ್ಯೂಚರ್ ಬ್ರೈಟ್ ಆಗಿರುತ್ತೆ. ನೆಕ್ಸ್ಟ್ ನಾನ್ ಟೆಕ್ನಿಕಲ್ ಡಿಪ್ಲೊಮಾ ಮಾಡ್ಬೋದು. ಅಂದರೆ ನೀವು ಜ್ಯುವೆಲರಿ ಡಿಸೈನಿಂಗ್ ಇದ್ರ ಮೇಲೆ ನೀವು ಡಿಪ್ಲೊಮಾ ಮಾಡ್ಬೋದು, ಫ್ಯಾಷನ್ ಡಿಸೈನಿಂಗ್ ಮಾಡ್ಬೋದು, interior designing, web designing, photography, animation, graphics, med medical lab technology, beauty and ಇವೆಲ್ಲದ್ರ ಮೇಲೆ ನೀವೇನು ಮಾಡ್ಬೋದು, ನಾನ್ ಟೆಕ್ನಿಕಲ್ ಡಿಪ್ಲೊಮ್ಸ ಇವೆಲ್ಲ ಸಬ್ಜೆಕ್ಟ್ ಮೇಲೆ ಮಾಡ್ಬೋದು. ಇಷ್ಟು ಕೋರ್ಸ್ಗಳು ನಿಮಗೆ ಇರ್ತದೆ. ಯಾವುದು? ಆಫ್ಟರ್ ಟೆಂತ್ ಸ್ಟೂಡೆಂಟ್ಸ್, ನೀವು ಇವಾಗ ಟೆಂತ್ ಮುಗಿದ ಮೇಲೆ ಎಲ್ಲ ಆಯ್ಕೆಗಳು ನಿಮ್ಮ ಮುಂದೆ ಇರ್ತದೆ. ಓಕೆ, ಮುಂದೆ ನಿಮ್ಗೆ ಯಾವುದಾದ್ರೂ ವಿಡಿಯೋ ಬೇಕು, ಯಾವುದಾದ್ರೂ ಮಾಹಿತಿ ಬೇಕಾದರೆ ಈಗಲೇ ಕಮೆಂಟ್ಸ್ ಮುಖಾಂತರ ತಿಳಿಸಿ. Okay, thank you friends.